ನಮಸ್ಕಾರ ಸರ್, ನಿಮ್ಮ ಹೆಸರು?
ಗುರುರಾಜ್.
ಗುರುರಾಜ್. ಸೊ ಹೇಗಾಯಿತು ಸರ್ ಈ ವರ್ಷದ ಗಣಪತಿ ಹಬ್ಬ?
ಶಿರಸಿ ಕಾ ಮಹಾರಾಷ್ಟ್ರ ಗಜಾನನೋತ್ಸವ ಸಮಿತಿ 21ನೇ ವರ್ಷದ ಗಜಾನನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷದ ವಿಶೇಷತೆ ಏನಪ್ಪಾ ಅಂತಂದ್ರೆ ನಮ್ಮ ಈ ಒಂದು ಮಂಗಳ ಮೂರ್ತಿನೇ ವಿಶೇಷತೆ.
ಅಲ್ವಾ?
ಯಾಕೆಂದ್ರೆ 15 ಅಡಿ ಎತ್ತರದ್ದಿದೆ, 15 ಅಡಿ 6 ಇಂಚು ಟು ಬಿ ಪ್ರಿಸೈಸ್.
ಹ್ಞೂ
ಮತ್ತೆ ಈಗ ಆಲ್ರೆಡಿ ನಾವೇನೊಂದು ಪರಿಸರ ಸ್ನೇಹಿ ಗಣಪತಿಯನ್ನು ಮಾಡೋದ್ರಲ್ಲಿ ಎತ್ತಿದ ಕೈ ಅಯ್ಯಪ್ಪನಗರದಲ್ಲಿ.
ಓಕೆ,
ಸಂಪೂರ್ಣ ಮಂಗಳಮೂರ್ತಿ ಮಣ್ಣಿಂದ ಇದೆ.
ಮಣ್ಣಿಂದ ಇದೆ.
ಸಂಪೂರ್ಣ ಮಂಗಳಮೂರ್ತಿ, ಇವನ್ ಪೂಜಾ ಮೂರ್ತಿ ಆಗಿರ್ಬೋದು, ಇವನ್ ಇಲ್ಲಿ ಮೂಷಿಕ ಆಗಿರ್ಬೋದು, ನಾಗರಾವ್ ಆಗಿರ್ಬೋದು, ಆ ಕಡೆ ಅಯ್ಯಪ್ಪ ಸ್ವಾಮಿ ಇದ್ದಾನೆ, ಈ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾನೆ, ಪ್ರತಿಯೊಂದು ಕೂಡ ಮಣ್ಣಿನಿಂದಲೇ ಮಾಡಿರ್ತಕ್ಕಂಥದ್ದು ಈ ವರ್ಷ.
ಹಾಂ ಹಾಂ
ಮತ್ತೆ 21ನೇ ವರ್ಷದ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ 15 ದಿನ ಎಲ್ಲ ಪೂಜಾ ಕೈಂಕರ್ಯಗಳು ನಡೀತಾನೆ ಇರ್ತದೆ.
ಹಾಂ ನಡೀತಾನೆ.
ಮಧ್ಯಾಹ್ನ ಮತ್ತೆ ರಾತ್ರಿ ಎರಡು ಹೊತ್ತು ಕೂಡ ಪೂಜೆ ನಡೀತಾ ಇರ್ತದೆ. ಮತ್ತೆ 5ನೇ ತಾರೀಕು ಇದೇ ಬರುವ ಸೆಪ್ಟೆಂಬರ್ನ 5ನೇ ತಾರೀಕು ಕೂಡ ಮಹಾ ಅನ್ನ ಸಂತರ್ಪಣೆ ಇರ್ತದೆ, ರಂಗಪೂಜೆ ಇರ್ತದೆ ಅಲ್ಲಿ.
ಓಕೆ,
ಈ ವರ್ಷ ಹೋದ ವರ್ಷನೇ ಅಂದರೆ 20ನೇ ವರ್ಷದಲ್ಲಿ ಹತ್ತಿರ ಒಂದು 35,000 ಜನ ಅಟೆಂಡ್ ಆಗಿದ್ದಾರೆ, ಅಂದರೆ ದೇವರ ಒಂದು ದರ್ಶನವನ್ನು ಪಡ್ಕೊಂಡಿದ್ದಾರೆ.
ಆಗಿದ್ದಾರೆ.
ಈ ವರ್ಷ ಅಪ್ರಾಕ್ಸಿಮೇಟ್ಲಿ ಒಂದು 50 ಜನ, 50,000 ಜನ ಆಲ್ರೆಡಿ ಅಂದರೆ ಅವರ ಒಂದು ವಿಸಿಟಿಗೆ ನಡೀತಾ ಇದೆ, ಬರ್ತಾ ಇದ್ದಾರೆ.
50,000 ಜನ ಆಲ್ರೆಡಿ ಬಂದಿದ್ದಾರೆ.
ಹಾಗೆ ಇನ್ನೊಂದೇನಪ್ಪ ಅಂದರೆ ಈ ವರ್ಷ ಲಕ್ಕಿ ಡ್ರಾ ಕೂಪನ್ ಸಹ ಇಟ್ಟಿದ್ದೇವೆ ನಾವು. ಮೊದಲನೇ ಬಹುಮಾನವಾಗಿ ಸ್ಕೂಟರ್ ಅದನ್ನು ಕೂಡ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ, ಎಸ್, ಸ್ಕೂಟರ್ ಇಟ್ಟಿದ್ದಾರೆ, ಹೌದು,
ಹಾಗೆ ಹಲವಾರು ವಿಶೇಷತೆಗಳು ಈ ವರ್ಷ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ set itself is a special.
S,
ಯಾಕಂದರೆ ಹೋದ ವರ್ಷ ನಾವು ಜಸ್ಟ್ ಒಂದು ಸ್ಮಾಲ್ ನಾಮಿನಲ್ ಡೆಕೋರೇಷನ್ ಮಾಡಿದ್ವಿ, ಬಟ್ ಈ ವರ್ಷ ಅರಮನೆ ಸೆಟ್ಟನ್ನು ಹಾಕಿದ್ದೇವೆ ಸಂಪೂರ್ಣವಾಗಿ.
ಡೆಕೋರೇಷನ್ ಮಾಡಿ
ಸೊ ಜಡೆ ಭಾಗದವರು ಇದು ಮಾಡಿರುವಂಥದ್ದು. ಹೌದು ಹೌದು ಹೌದು.
ಮಾಡಿರುವಂಥದ್ದು, ಡೆಕೋರೇಷನ್ ಪೂರ್ತಿ ಮಾಡಿರುವಂಥದ್ದು.
ಮತ್ತು ಇನ್ನೊಂದೇನಪ್ಪ ಅಂತಂದರೆ ಹೆಚ್ಚಿನವ್ರು ನಮ್ಗೆ ಕೇಳ್ತಾ ಇರ್ತಕ್ಕಂಥ ಕ್ವಶನ್ ಏನಪ್ಪ ಅಂದರೆ ಇಷ್ಟೊಂದು ವೆಯ್ಟ್ ಇರ್ತಕ್ಕಂಥ ಗಣಪತಿಯನ್ನು ನೀವು ಹೇಗೆ ತೊಗೊಂಬಂದ್ರಿ?
ಹೇಗೆ
ಗಣಪತಿಯನ್ನು ಮಾಡಿರೋದು ದಾವಣಗೆರೆಯಲ್ಲಿ.
ಹಾಂ
ದಾವಣಗೆರೆಯಿಂದ ಇಲ್ಲಿಗೆ ನಮಗೆ 3 ದಿನ ತಗೊಳ್ತು ಬರಲಿಕ್ಕೆ.
ಬರಲಿಕ್ಕೆ ಆ ಒಂದು ಟ್ರಾವೆಲ್
ಬರಲಿಕ್ಕೆ, ಕೇವಲ ಬರಲಿಕ್ಕೆ. ಬಟ್ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ ನಮ್ಮಲ್ಲಿ ಭಯನೂ ಕೂಡ ಇತ್ತು, ಭಕ್ತಿ ಕೂಡ ಇತ್ತು, ಧೈರ್ಯ ಕೂಡ ಇತ್ತು. ಬಟ್ ಅದೆಲ್ಲನೂ ಸೈಡಿಗಿಟ್ಟು ಗಣಪತಿ ಹೇಗೆ ಬಂದ ಅನ್ನೋದೇ ನಮ್ಗೆ ಇವತ್ತಿಗೂ ಕೂಡ ಒಂದು ಆಶ್ಚರ್ಯ ಸಂಗತಿ ಅದು.
ಆಗುವಂಥದ್ದು ಎಲ್ಲ ಅನುಗ್ರಹ.
ಮತ್ತೆ ಹೌದು, ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ನೀವು ನೋಡ್ತಿರ್ಬೋದು ಹಿಂದ್ಗಡೆ ಏನು ಇವತ್ತು ಗಣಪತಿ ನಾವು ಕೂರಿಸಿದ್ದೇವೆ, ಇದು ಒಂದು ಟ್ರಾಲಿ. ಅಂದ್ರೆ ಗಣಪತಿಯನ್ನ ಅಲ್ಲಿಂದ ಏನು ನಾವು ಕರ್ಕೊಂಡು ಬಂದಿದ್ದೀವಿ ಹಾಗೆ ಸೀದಾ ಒಳಗಡೆ ಕೂರಿಸಿರೋದು. ಸೊ ಸೀದಾ ಎಲ್ಲ ಡೆಕೋರೇಷನ್ ಮಾಡಿರೋದು.
ಸೀದಾ ಬಂದು ನೆಕ್ಸ್ಟ್ ಎಲ್ಲ ಡೆಕೋರೇಷನ್ ಮಾಡುವಂಥದ್ದು.
1,80,000 ಖರ್ಚು ಮಾಡಿ ಬರೀ ಟ್ರಾಲಿನ ಮಾಡಿಸಿರುವಂಥದ್ದು ಈ ಸಲ. ಇನ್ನು ಮೇಲೆ ನಮ್ಮದು ಪರ್ಮನೆಂಟ್. ನಮ್ಮ ಗಣಪತಿ ಏನಿದ್ರು ಕೂಡ ಬಂದು ಟ್ರಾಲಿ ಮೇಲೆ ವಿರಾಜಮಾನನಾಗ್ತಾನೆ, ಇಲ್ಲಿ ಕುತ್ಕೊಂಡು ಜನರಿಗೆ ದರ್ಶನವನ್ನು ಕೊಡ್ತಾನೆ. ಮತ್ತು ಶಿರಸಿ ಕಾ ಮಹಾರಾಜ ಬರೀ ಸಿರ್ಸಿದಷ್ಟೇ ಅಲ್ಲ, ಉತ್ತರ ಕನ್ನಡ, ಕರ್ನಾಟಕ, ದೇಶ ವಿದೇಶಗಳಲ್ಲೂ ಕೂಡ ಇವತ್ತು ಫೇಮಸ್ ಆಗಿದ್ದಾನೆ. ಇವನ್ ಎಸ್ಟರ್ಡೇ ಒಬ್ಬರು ಏನು ಭಕ್ತರು ಬಂದ್ಬಿಟ್ಟು ವಿಡಿಯೋ ಕಾಲ್ ಮಾಡಿದ್ದಾರೆ ದುಬೈಗೆ, ನೋಡಿ ನಮ್ಮೂರಲ್ಲೂ ಕೂಡ 15 ಅಡಿ, ಅದು ಅಲ್ಲದೆ ಮಣ್ಣಿನ ವಿಗ್ರಹ.
ಗಣಪತಿ
ಯೂಶುವಲಾಗಿ ಮುಂಬೈನಲ್ಲಿ, ಮಹಾರಾಷ್ಟ್ರದಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಬಟ್ ಅಲ್ಲಿ ಮಾಡುವಂಥದ್ದೇನು POP ವಿಗ್ರಹ ಇರ್ತದೆ.
ಹೌದು, ಎಸ್.
ಬಟ್ ಇಲ್ಲಿ ಸಂಪೂರ್ಣ ಮಣ್ಣಿನ ವಿಗ್ರಹ ಇದೆ. ಬರೀ ವಿಗ್ರಹ ಅಷ್ಟಲ್ಲ, ಅಕ್ಕಪಕ್ಕ ಇರ್ತಕ್ಕಂಥ ಸಿಂಹ ಆಗಿರ್ಬೋದು, ಪ್ರತಿಯೊಂದು ಕೂಡ ವಿಗ್ರಹ ಇವತ್ತು ನಾವೇನು ಮಾಡಿದ್ದೀವಿ ಸಂಪೂರ್ಣವಾಗಿ ಮಣ್ಣಿಂದ ಇದೆ.
ಇನ್ನು ಸರ್ ಇಷ್ಟೆಲ್ಲ ಹೇಳಿದ್ರೆ ಈಗ ನಾವು ಕರ್ಕೊಬಂದಿರೋದೆಲ್ಲ ಫಾರ್ಮಲಿ ಆಗಿದ್ರು, ಮುಳುಗ್ಸೋದು ಎಲ್ಲಿ, ಹೇಗೆ?
ಅಬ್ಸಲ್ಯೂಟ್. ಈಗ 10ನೇ ತಾರೀಕು ನಮ್ಮ ಗಣೇಶನ ಭವ್ಯ ವಿಸರ್ಜನಾ ಮೆರವಣಿಗೆ ಇರ್ತದೆ. ಸಂಜೆ ಸುಮಾರು 4 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಹೊಸಟಿ ಕೆರೆ RTO ಆಫೀಸ್ನ ಎದುರುಗಡೆ ಇರತಕ್ಕಂಥ ಕೆರೆಯಲ್ಲಿ ಇವತ್ತು ನಮ್ಮ ಮಂಗಳಮೂರ್ತಿ ವಿಸರ್ಜನೆ ಆಗ್ತದೆ.
ಸರ್,
ಭಕ್ತಿ ಶ್ರದ್ಧಾ ಭಾವದಿಂದ, ಭಾವೈಕ್ಯತೆಯಿಂದ ಇಲ್ಲಿ ಇದೇ ರೋಡ್ನಲ್ಲಿ ಮೆರವಣಿಗೆ ಹೋಗಿ ಸಹಸ್ರಾರು ಸಂಖ್ಯೆಯಲ್ಲಿ ಈ ವರ್ಷ ನಮಗೆ ಜನರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಮಾತ್ರ 100% ಇದೆ. ಹಾಗಾಗಿ ನಮ್ಮಲ್ಲೇ ವಾಲಂಟಿಯರ್ಸ್ ಇದ್ದಾರೆ. ಅಪ್ರಾಕ್ಸಿಮೇಟ್ಲಿ ಒಂದು 100ರಿಂದ 150 ಜನ ನಮ್ಮ ಏನು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಏನಿದೆ, ನಮ್ಮ ಶ್ರೀ ಗಜಾನನೋತ್ಸವ ಸೇವಾ ಸಮಿತಿ ಏನಿದೆ, ಅದರ ವಾಲಂಟಿಯರ್ಸೇ ಈ ಸಲ ಜಾಸ್ತಿ ಇದ್ದಾವೆ. ಏನು ಕಾನೂನಾತ್ಮಕ ಕಾನೂನು ಏನು ಪೊಲೀಸ್ನವರು ಕೂಡ ನಮ್ಮ ಕಡೆಯಿಂದ ಸಪೋರ್ಟ್, ಅವ್ರ ಕಡೆಯಿಂದನೂ ಕೂಡ ನಮಗೆ ಸಪೋರ್ಟ್ ಸಿಗ್ತಾ ಇರುವಂಥದ್ದು. ಜೊತೆಯಲ್ಲಿ ಏನು ವಿಜೃಂಭಣೆ ಮೆರವಣಿಗೆ ಏನು ನಡೀತಾ ಇದೆ, ಆ ಒಂದು ಮೆರವಣಿಗೆನೂ ನೋಡ್ಲಿಕ್ಕೆ ಅದ್ಭುತ ಈ ಸಲ. ಈಗ ನಾವು ಕರೆ ಕೊಡ್ತಾ ಇದ್ದೀವಿ ನಿಮ್ಮ ಚಾನಲ್ನ ಮುಖಾಂತರ, ನಾವು ವೀಕ್ಷಕರಿಗೆ ಕರೆ ಕೊಡ್ತಾ ಇದ್ದೇವೆ, ನೀವೆಲ್ಲರೂ ಕೂಡ ಬನ್ನಿ. 10ನೇ ತಾರೀಕು ಮೋಸ್ಟ್ ಅವೈಟೆಡ್ ಏನೋ ಪ್ರೊಸೆಷನ್ ಅಂತಲೇ ಹೇಳ್ಬೋದು. ಈ ವರ್ಷದ most awaited procession in entire Uttara Kannada, not only in Sirsi, Uttara Kannada, even ನಮ್ಮ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಭಾಗದಿಂದ ಕೂಡ ಜನ ಇಲ್ಲಿ ಬರ್ತಾರೆ.
S,
ಆ ಒಂದು ಪ್ರೊಸೆಷನ್ ನೋಡ್ತಾರೆ, ಅದ್ಭುತವಾಗಿರ್ತದೆ. ನೀವೆಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಇಷ್ಟಪಡ್ತಾರೆ.
ಇನ್ನು ವಿಶೇಷವಾಗಿ ಹೋದ ವರ್ಷ ಸಹ ಏನು ಜಂಟೆ ಅವ್ರನ್ನೆಲ್ಲ ಕರೆಸಿದ್ರಿ. ಈ ಸಲ ಏನಾದರೂ ರಿವ್ಯೂ ಮಾಡ್ಬೋದಾ ಅಥವಾ ಇದೇನಾದ್ರು ಸೀಕ್ರೆಟಾ?
ಈ ವರ್ಷ ಅಬ್ಸಲ್ಯೂಟ್ಲಿ ಈ ವರ್ಷದ ನಮ್ಮ ಗಣೇಶ ವಿಸರ್ಜನಾ ಮೆರವಣಿಗೆ ಕಂಪ್ಲೀಟಾಗಿ ಸೀಕ್ರೆಟ್ ಆಗಿದೆ. ರಿವೇಲ್ ಏನೂ ಮಾಡಲ್ಲ ನಾವು. ಏನಿದೆ, ಏನು ವಿಶೇಷ ಅನ್ನೋದೇ ನಮ್ಗೆ ಇವತ್ತು ಗೊತ್ತಿಲ್ಲ. ಡಿಜೆನ ಕ್ವಶನ್ ಮಾರ್ಕ್ ಇದೆ, ಡೋಲಾ ಕ್ವಶನ್ ಮಾರ್ಕ್ ಇದೆ, ಅಥವಾ ಏನು ವಿಶೇಷ ಅದೆಲ್ಲನೂ ಕೂಡ ಕ್ವಶನ್ ಮಾರ್ಕ್ ಇದೆ. ಇದನ್ನೆಲ್ಲ ನಾವು ಕ್ಯೂರಿಯಾಸಿಟಿ ಆಗಿಟ್ಟಿದ್ದೀವಿ. ಏನಕ್ಕೆ ಅಂದ್ರೆ ದೊಡ್ಡ ಕ್ವಶನ್ ಮಾರ್ಕ್ ಏನಿದೆ ಈ ವರ್ಷದ ವಿಸರ್ಜನೆ, ನಮ್ಮ ಶಿರಸಿಕ ಮಹಾರಾಜ್ ಗಣಪತಿ ವಿಸರ್ಜನೆ ಕ್ವಶನ್ ಮಾರ್ಕಲ್ಲಿದೆ.
ಕ್ವಶನ್ ಮಾರ್ಕ್ ಅಂದ್ರೆ ಏನಿರಬಹುದು?
ಅದನ್ನ ನೋಡಬೇಕು ಅಂದ್ರೆ ದಯವಿಟ್ಟು ಬರಲೇಬೇಕು.
ಕ್ವಶನ್ ಮಾರ್ಕಲ್ಲಿ
10ನೇ ತಾರೀಕು ಇದೇ ಒಂದು ಮಂಟಪದಲ್ಲಿ ಇಲ್ಲಿಂದನೇ 4:30 ಸರಿಯಾಗಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ಇರ್ತದೆ. ಎಲ್ಲರೂ ಕೂಡ ಬರಬೇಕು. ಆವತ್ತಿನ ದಿನದ ವಿಶೇಷ ಡೆಫಿನೆಟ್ ಆಗಿ ಹೇಳ್ತೇನೆ, 100% ಇರುತ್ತೆ, ಸರ್ಪ್ರೈಸ್ ಇದೆ, ಪ್ರತಿಯೊಬ್ಬರಿಗೂ ಸರ್ಪ್ರೈಸ್ ಇದೆ.
ಸರ್ಪ್ರೈಸ್ ಇದೆ. ಎಸ್, ಇದು ಸೀಕ್ರೆಟು.
ಯಾರಿಗೂ ಕೂಡ ಅದನ್ನ
ನಂಗೆ ಏನಾದರೂ ಗೊತ್ತಾದ್ರೆ ಪಕ್ಕ ಇನ್ಸ್ಟಾ ಪೇಜಿಗೆ ಹಾಕಿ ರಿವೀಲ್ ಮಾಡಿಬಿಡ್ತೀನಿ.
ಅಲ್ಲಿವರೆಗೂ ನಾವು ಬಿಟ್ಕೊಡಲ್ಲ, ಅದು ಮಾತ್ರ ಗ್ಯಾರಂಟಿ ಇದೆ.
ಇನ್ನು ವೇಟಿಂಗ್ ವೇಟಿಂಗ್.
ಹೌದು, ಯಾಕಂದರೆ ಇನ್ನೊಂದು ವಿಶೇಷ ನಾನು ಆ್ಯಕ್ಚುಲಿ ಈ ಒಂದು ವಿಚಾರದಲ್ಲಿ ನಿಮ್ಮ ಚಾನಲ್ನ ಮುಖಾಂತರ ಸ್ಮರಣೆ ಮಾಡಲೇಬೇಕು. ಇವತ್ತು 15 ಅಡಿ ಗಣಪತಿಯನ್ನು ತಂದು ಕೂರಿಸೋದು ಅಷ್ಟು ಸುಲಭದ ಮಾತು ಅಲ್ಲವೇ ಅಲ್ಲ. ಚಿಕ್ಕ ಪುಟ್ಟ ಗಜಾನೋತ್ಸವ ಸಮಿತಿಗಳಲ್ಲಿ ಚಿಕ್ಕ ಪುಟ್ಟ ಮೂರ್ತಿಯನ್ನು ತಂದಿಟ್ಟು ಪೂಜೆ ಮಾಡೋದು, ಭಕ್ತಿ ಭಾವೈಕ್ಯತೆ ಮೆರೆದು ನೋಡಿದ್ದೇವೆ ನಾವು. ಬಟ್ ಇಷ್ಟು ದೊಡ್ಡ ಮೂರ್ತಿಯನ್ನು ತಂದು ಇವತ್ತು ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ, ಪೂಜೆನ ಮಾಡ್ತಿದ್ದೇವೆ ಅಂತಂದರೆ ಅದಕ್ಕೆ ಮೂಲ ಕಾರಣೀಕರ್ತರಪ್ಪ ಅಂದರೆ ನಮ್ಮ ಅಯ್ಯಪ್ಪ ನಗರದ ಶ್ರೀ ಗಜಾನನೋತ್ಸವ ಸಮಿತಿಯ ಸರ್ವ ಸದಸ್ಯರು ಪ್ರತಿಯೊಬ್ಬರು ಕೂಡ. ಇಲ್ಲಿ ನಾವು ಯಾರಿಗೂ ಕೂಡ ಸ್ಯಾಲ್ರಿ ಕೊಡೋದಿಲ್ಲ, ಯಾರಿಗೂ ಏನೂ ಇಲ್ಲ, ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಈವನ್ ಅವರ ಖರ್ಚಿನಲ್ಲಿ, ಅವರವ್ರದ್ದೇ ಖರ್ಚಲ್ಲಿ ದಾವಣಗೆರೆಗೆ ಬಂದಿದ್ದಾರೆ. ಅವ್ರದ್ದೇ ಖರ್ಚು ಮಾಡಿಕೊಂಡು ಕೆಲಸ ಬಿಟ್ಟು, ಮನೆ ಬಿಟ್ಟು, ಮಠ ಬಿಟ್ಟು, ಅವ್ರದ್ದು ಏನಿದೆ ಎಲ್ಲ ಕೆಲಸಗಳನ್ನು ಬಿಟ್ಟು ನಮ್ಮ ಜೊತೆ ಹಗಲು ರಾತ್ರಿ ಇಲ್ಲದೆ ದುಡಿತಾ ಇದ್ದಾರೆ.
ಮಾಡಿ
ಒಂದು ತಿಂಗಳಾಯ್ತು ಈಗ ಆಲ್ಮೋಸ್ಟ್.
ಒನ್ ಥಿಂಗ್, ಅದೇ
ಇನ್ನೂ ಕೆಲವರು 2-3 ತಿಂಗಳಿಂದ ಪ್ರಿಪ್ರೇಷನ್ ನಡೀತಾ ಇದೆ. ಈಗ ಒಂದು ತಿಂಗಳಿಂದ ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಇನ್ನೂ ಕೂಡ 10-15 ದಿನ, ಇವನ್ ಮೂರ್ತಿ ವಿಸರ್ಜನೆ ಆದ ನಂತರವೂ ಕೂಡ 10-15 ದಿನ ಕೆಲಸ ಇರುತ್ತೆ, ಅದಕ್ಕೆ ನಮ್ಮ ಜೊತೆ ಇರ್ತಾರೆ.
ಸುಮಾರು ಕೆಲಸ ಇದ್ದಿರತ್ತೆ ಅಂತ
ಅದೆಲ್ಲದರ ಜೊತೆಯಲ್ಲಿ ಇಂಪಾರ್ಟೆಂಟ್ ಹೇಳಬೇಕು ಏನಪ್ಪ ಅಂತಂದರೆ, ಸಿರಸಿ ಮತ್ತು ಸಿದ್ದಾಪುರ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯ್ಕ ಸರ್ ಕೂಡ ನಮ್ಮ ಜೊತೆ. ಇವನ್ ಎಲ್ಲಿ ಎನಿ ಮೂಮೆಂಟ್ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರ ಕಡೆಯಿಂದ ನಮಗೆ ಸಜೆಷನ್ಸ್ ಬರ್ತದೆ, ಸಪೋರ್ಟ್ ಬರ್ತದೆ. ಇವತ್ತು ಗಣೇಶನ ಮೂರ್ತಿ ಇಷ್ಟೊಂದು ವಿರಾಜಮಾನಾಗಿದೆ ಅಂದ್ರೆ ಅವರು ಕೂಡ ಮೂಲ ಕಾರಣೀಕರ್ತರು ಅಂತ ಹೇಳ್ಬೋದು. ಅಶ್ವಿನ್ ಸರ್ ಕೂಡ ಹೌದು. So entire family, Bhimanna T Naik sir family and entire Ayyappa ನಗರದ ನಾಗರಿಕರು, ಸಿರಸಿ ನಾಗರಿಕರು, ಉತ್ತರ ಕನ್ನಡ ನಾಗರಿಕರು, ಸ್ಪೆಷಲಿ ಹೇಳ್ಬೇಕಂದ್ರೆ ಹಾವೇರಿ ಮತ್ತು ದಾವಣಗೆರೆ ಭಾಗದ ನಾಗರಿಕರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿಂದ ನಾವು ಗಣೇಶ ಮೂರ್ತಿನ ಇಲ್ಲಿ ಕರ್ಕೊಂಬರ್ಲಿಕ್ಕೆ ಅವರೆಲ್ಲರೂ ಕೂಡ ಕಾರಣೀಕರ್ತರಿದ್ದಾರೆ.
ಮಾಡಿದ್ದಾರೆ ಅಂತ.
ಸ್ಪೆಷಲಿ ಈ ಒಂದು ಮೂರ್ತಿಯನ್ನು ಮೂರ್ತಿ ಶಿಲ್ಪಿ ಅಂತುಪಾಲ್ ಅವರು ಕೂಡ ಅಷ್ಟೇ ವಿಶೇಷವಾಗಿ ಈ ಒಂದು ಮೂರ್ತಿಯನ್ನು ನಮಗೋಸ್ಕರನೇ ಮಾಡಿದ್ದಾರೆ. ನೋಡ್ಬೋದು ಆ ಭವ್ಯವಾದ ಮೂರ್ತಿಯ ಒಂದು ಆ ಏನು ವಿಜೃಂಭಣೆ ಏನಿದೆಯಲ್ಲ, ಅವನ ಒಂದು ಗಾಂಭೀರ್ಯ ಏನಿದೆಯಲ್ಲ, ಅದು ವಿಶೇಷ. ಇವತ್ತು ನೋಡ್ಲಿಕ್ಕೆ ಹೋದ್ರೆ ಇಷ್ಟು ಜನ ಬಂದುಬಿಟ್ಟು ನಮ್ಮ ಗಣೇಶ ವಿಗ್ರಹವನ್ನು ನೋಡಿ ಅದ್ಭುತ. ಅಲ್ಲಿಂದ ಬರ್ತಾ ಇರ್ಬೇಕಾದ್ರೆ ಅವರ ಮುಖದಲ್ಲಿ ಆ ಒಂದು ಭಾವೈಕ್ಯತೆಯನ್ನು ನಾವು ನೋಡ್ಬೋದು.
ಹೌದು, ಯಾಕಂದ್ರೆ ಫಸ್ಟ್ ವ್ಯೂ ನಮಗೇನಿರುತ್ತೋ ಅದನ್ನು ಇವನ್
ಅಬ್ಸಲ್ಯೂಟ್. ಇನ್ನೊಂದೇನೆಂದರೆ, ಯೂಶುವಲಾಗಿ ನಾವು ಗಣೇಶ ಮಂಟಪಕ್ಕೆ ಹೋಗಿ ಗಣಪತಿಯನ್ನು ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡ್ತೇವೆ. ಬಟ್ ಇಲ್ಲಿಂದ ಹೋಗ್ಲಿಕ್ಕೆ ಮನ್ಸು ಬರಲ್ಲ. ನೀವು ನೋಡಿ ಎಷ್ಟು ಜನ ಇದ್ದಾರೆ ಭಕ್ತರು ಇಲ್ಲೇ ಇದ್ದಾರೆ, ನೋಡ್ತಾ ಇದ್ದಾರೆ, ಮತ್ತೆ ವಿಡಿಯೋ ಮಾಡ್ತಾರೆ, ಮತ್ತೆ ಫೋಟೋ ಹಾಕ್ತಾರೆ, ಪದೇ ಪದೇ ಬರ್ತಾ ಇದ್ದಾರೆ.
ನೋಡ್ತಾನೆ ಇರ್ತೀವಿ.
ನಾವು ನೋಡ್ತಾ ಇದೀವಿ, ಪದೇ ಪದೇ ವಿಸಿಟ್ ಮಾಡ್ತಾ ಇದ್ದಾರೆ. ಆ ಒಂದು ಭಾವೈಕ್ಯತೆ ಇವತ್ತು ನಮ್ಮ ಒಂದು ಮಂಗಲ ಮೂರ್ತಿಯಲ್ಲಿದೆ.
ಇನ್ನು ಹೋದ ವರ್ಷ ಎಷ್ಟು ಎತ್ತರದಾಗಿತ್ತು ಸರ್?
ಹೋದ ವರ್ಷ 13 ಅಡಿ ಇತ್ತು ಟೋಟಲ್, ಓವರ್ ಆಲ್ 13 ಅಡಿ.
13. ಈ ಸಲ ಮತ್ತೆ 2.
ಈ ವರ್ಷ 15.
ಅಬ್ಸಲ್ಯೂಟ್ಲಿ ಇದು ಮತ್ತೆ ಏರ್ತಾನೆ ಹೋಗುತ್ತೆ ಬಿಟ್ಟರೆ ಕಡಿಮೆ ಅಂತೂ ಆಗೋದಿಲ್ಲ. ಅಯ್ಯಪ್ಪ ನಗರದ ಶಿರಸಿಕ ಮಹಾರಾಜ್ ಉತ್ತರ ಕನ್ನಡ ಅದೇ ಹೇಳಿದ ಹಾಗೆ ಬರೀ ಉತ್ತರ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಇಡೀ ಎಂಟೈರ್ ಕರ್ನಾಟಕದಲ್ಲಿ, ದೇಶ ವಿದೇಶಗಳಲ್ಲಿ ಫೇಮಸ್ ಆಗೋದಂತೂ ಗ್ಯಾರಂಟಿ.
ಆಗೋದಿಲ್ಲ. ಎಸ್, ಗ್ಯಾರಂಟಿ
ಇನ್ನೂ ಹೋಗ್ತಾ ಹೋಗ್ತಾ ಈ ಒಂದು ಸಂಸ್ಥೆ, ನಮ್ಮ ಒಂದು ಸಮಿತಿ ಏನಿದೆ ದೊಡ್ಡದಾಗ್ತಾ ಹೋಗುತ್ತೆ. ಇನ್ನೂ ಹೆಚ್ಚಿನ ನಾವು ಏನೋ ಜನಪರ ಮತ್ತು ಲೋಕ ಕಲ್ಯಾಣಕ್ಕಾಗಿ ಏನೇನು ಮಾಡಬೇಕು ಅದನ್ನೆಲ್ಲನೂ ಕೂಡ ಶತಾಯಗತಾಯ ನಮ್ಮ ಸಮಿತಿಯವರು, ನಮ್ಮ ಕಮಿಟಿಯವರು, ನಮ್ಮ ಎಂಟೈರ್ ಸರ್ವ ಸದಸ್ಯರು ಪ್ರಯತ್ನ ಪಟ್ಟೇ ಪಡ್ತೇವೆ 100%.
ಪಟ್ಟು.
ಅದ್ರ ಬಗ್ಗೆ ಮಾತ್ರ ಡೌಟ್ ಇಲ್ಲ.
Yes sir. ಇನ್ನು ಗಣಪತಿ ಹಬ್ಬಕ್ಕೂ ಈಗಿನ ಗಣಪತಿ ಹಬ್ಬಕ್ಕೂ ಏನಾದರೂ ವ್ಯತ್ಯಾಸ?
ತುಂಬ ವ್ಯತ್ಯಾಸ ಇದೆ. ಯಾಕಂದರೆ ನಾವು ಚಿಕ್ಕವರು ಇರುವಾಗ ಏನಂತಂದರೆ, ಇವಾಗಲೂ ಕೂಡ ನಾನು ಓಂಕಾರದಲ್ಲಿ ಇರುವುದು ನೋಡಿ ಇರುವುದೊಂದು ಸೊನ್ನೆ ಅಂತ ಒಂದು ಸಾಂಗ್ ಇದೆ ರಾಜ್ಕುಮಾರ್ ಅವ್ರದ್ದು.
ಹಾಂ ಹೌದು.
ನಾನು ಒಂದನೇ ಕ್ಲಾಸಲ್ಲಿ ಇದ್ದಾಗ ಕೇಳಿದ ಸಾಂಗ್ ಅದು. ಆ ಸಾಂಗ್ ಇವತ್ತು ಪ್ಲೇ ಆಯಿತು ನಮ್ಮ ಮ್ಯೂಸಿಕ್ ರೆಕಾರ್ಡಲ್ಲಿ. ನನಗೆ ಒಂಥರ ಖುಷಿ ಅನಿಸ್ತಪ್ಪ, ನಾವು ಚಿಕ್ಕವರಿದ್ದಾಗಲಿಂದ ಗಣೇಶ ಚತುರ್ಥಿಯನ್ನು ಆಚರಿಸ್ತಾ ಬಂದಿದ್ವಿ, ಇವತ್ತು ಕೂಡ ಆಚರಿಸ್ತಾ ಇದ್ದೀವಿ. ಬಟ್ ಅವಾಗಿಂದಕ್ಕೂ ಇವಾಗಿಂದಕ್ಕೂ ಏನಪ್ಪ ವ್ಯತ್ಯಾಸ ಅಂತಂದರೆ, ಗಣೇಶನ ಮೂರ್ತಿಯನ್ನು ಹೊರಗಡೆ ತಂದು ಪ್ರತಿಷ್ಠಾಪನೆ ಮಾಡುವಂಥ ಮೂಲ ಉದ್ದೇಶ ಏನಪ್ಪ ಅಂದರೆ ವಿಜೃಂಭಣೆಯಾಗಿ ಆಚರಿಸಬೇಕು, ಜಾತಿ ಭೇದ ಮತವನ್ನು ಬಿಟ್ಟು ಬರಬೇಕು, ಜನ ದರ್ಶನವನ್ನು ಪಡಿಬೇಕು, ಪೂಜಾ ಕೈಂಕರ್ಯವನ್ನು ಮಾಡಬೇಕು, ಆಮೇಲೆ ಎಂಜಾಯ್ ಮಾಡಬೇಕು, ಎಂಜಾಯ್ ಮಾಡಿ ಗಣಪತಿನ ಕಳಿಸ್ಕೊಡ್ಬೇಕು.
ಆಚರಿಸು. ಎಸ್,
ಅದು ಆವಾಗ 1% ಇದ್ರೆ ಇವಾಗ 1000% ಇದೆ, ಟು ಬಿ ಹಾನೆಸ್ಟ್.
ಹೌದು,
ಬಟ್ ಇನ್ನೊಂದು ಏನಪ್ಪ ಅಂತಂದರೆ, ಈಗ ತುಂಬ ಗೌರ್ಮೆಂಟ್ ಕಾನೂನು ಕಡೆಯಿಂದ ತುಂಬ ಏನಂತಾರೆ ಕಂಡೀಷನ್ಸ್ ಇದೆ.
ಬಂದು
ಎಷ್ಟು ಎತ್ತರದ ಗಣಪತಿನ ಇಡಬೇಕು, ಈ ಥರ ಮರಗಳನ್ನು ಕಡಿಯೋ ಹಾಗಿಲ್ಲ, ಡಿಜೆನ್ ಹಾಕೋ ಹಾಗಿಲ್ಲ, ಅದೆಲ್ಲನೂ ಕರೆಕ್ಟೇ, 100% ಇಲ್ಲ ಅಂತ ಹೇಳಲ್ಲ. ಬಟ್ ಆದರೂ ಕೂಡ ನಮ್ಮ ಸೆಲೆಬ್ರೇಷನ್ ಏನಿದೆ ಅದು ವರ್ಷಕ್ಕೆ ಒಂದು ಸಲ ಆಗುವಂಥದ್ದು. ಆ ವರ್ಷಕ್ಕೆ ಒಂದು ಸಲ ಆಗುವಂಥ ಸೆಲೆಬ್ರೇಷನ್ನ ದಯವಿಟ್ಟು ಯಾರು ಕೂಡ ತಡಿಬೇಡಿ.
ಆಗುವಂಥದ್ದು.
ಬೇಕಾದ್ರೆ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಳ್ಳೋಣ, ಬಟ್ ಯಾವುದೇ ರೆಸ್ಟ್ರಿಕ್ಷನ್ಸ್ ಬೇಡ. ಯಾಕೆಂತಂದರೆ ಈಗ ಮರಗಳ ಟೊಂಗೆಯನ್ನು ಕಟ್ ಮಾಡೋದ್ರಿಂದ ಏನು ಸಮಸ್ಯೆ ಆಗೋದು, ಮರಗಳನ್ನು ಕಡಿಯೋದ್ರಿಂದ ಎಸ್ ಆಬ್ವಿಯಸ್ಲಿ, ಬಟ್ ಟೊಂಗೆಗಳನ್ನು ಸ್ವಲ್ಪ ಕಡಿಯೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ, ಮಳೆಗಾಲದಲ್ಲಿ ಗಾಳಿ ಮಳೆ ಅಂತ ಅದು ಕೂಡ ಬೀಳಲ್ಲ.
ಎಸ್, ಆಗತ್ತೆ. ಹೌದು, ಮರ ಬೀಳಲ್ಲ.
ನಾವೇನು ಮಾಡ್ತೀವಿ, ಈಗ ರಸ್ತೆಗೆ ಬಂದಿರೋದನ್ನ ಮಾತ್ರ ಕಡಿತೇವೆ ಬಿಟ್ಟರೆ ಎಲ್ಲೂ ಕೂಡ ಬೇಕಾಗಿರೋದನ್ನ ಕಡಿಯಲ್ಲ.
ಹೌದು, ಕಡಿಯಲ್ಲ. ಹೌದು.
ರಸ್ತೆಗೆ ಈಗ ಅಡ್ಡಲಾಗಿರುವಂಥ ಕೇಬಲ್ ವೈರ್ಗಳಾಗಿರೋ ಅದನ್ನು ಕಟ್ ಮಾಡ್ತಾರೆ ಬಿಟ್ಟರೆ ಬೇರೆ ಏನು ಮಾಡಲ್ಲ. ಹಾಗಾಗಿ ದಯವಿಟ್ಟು ನಾನು ಇಲ್ಲಿ ನಿಮ್ಮ ಚಾನಲ್ ಮುಖಾಂತರ ಈವನ್ ಕಾನೂನಾತ್ಮಕವಾಗಿ ಕೂಡ ಕೇಳ್ಕೊಳ್ಳುವಂಥದ್ದು ಏನಪ್ಪ ಅಂತಂದರೆ, ದಯವಿಟ್ಟು ವರ್ಷಕ್ಕೆ ಒಂದ್ಸಲ ಮಾಡುವಂಥ ಹಬ್ಬ ಯಾವುದೇ ಕಾರಣಕ್ಕೂ ದಯವಿಟ್ಟು ಅದಕ್ಕೆ ಚ್ಯುತಿ ಬೇಡ. ಡಿಜೆನ ಯೂಸ್ ಮಾಡೋಣ, ಎಲ್ಲದನ್ನು ಯೂಸ್ ಮಾಡೋಣ, ಬಟ್ ನಮ್ಮ ಲಿಮಿಟಲ್ಲಿ ನಾವು ಯೂಸ್ ಮಾಡೋಣ. ಸ್ವಲ್ಪ ಅದಕ್ಕೆ ಪರ್ಮಿಷನ್ ತಕ್ಕಂಗೆ ಕೊಟ್ಟರೆ ಖುಷಿಯಾಗಿರುತ್ತೆ.
ನಿಮ್ಮ ಪ್ರಕಾರ ನೀವು ಆ ಟೈಮಲ್ಲಿ ಮಾಡಿದ ಗಣಪತಿ ಹಬ್ಬ ಚೆನ್ನಾಗಿತ್ತಾ, ಈಗ ಮಾಡ್ತಿರುವಂಥ ಗಣಪತಿ
ಆವಾಗ ಚಿಕ್ಕವರಿದ್ವಿ, ಆವಾಗ ನಮ್ಮದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಯೋಚನೆಗಳಿದ್ದು, ಬಟ್ ಅವಾಗ ಇಷ್ಟೊಂದು ಟೆಕ್ನಾಲಜಿಗಳಿರಲಿಲ್ಲ. ಅವಾಗೇನು ಮೂರ್ತಿಯನ್ನು ತಂದಿರ್ತಿದ್ವಿ, ಮೂರ್ತಿಯನ್ನು ಪೂಜೆ ಮಾಡ್ತಿದ್ವಿ, ಒಂದು 2-3 ಲೈಟ್ ಸೆಟ್ ಇರ್ತಿತ್ತು, ಅಲ್ಲೇ ಏನೋ ಭಾವಗೀತೆ ಭಕ್ತಿಗೀತೆ ಹಾಡ್ಕೊಂಡು ಮಂಗಳಮೂರ್ತಿನ ಮೆರವಣಿಗೆ ಮಾಡ್ಕೊಂಡು ಹಾಕ್ತಿದ್ವಿ.
ಮಾಡ್ತೀವಿ?
ಬಟ್ ಇವಾಗ ಎಂಜಾಯ್ಮೆಂಟ್ ಇತ್ತು, ಅವಾಗ ಭಕ್ತಿ ಜಾಸ್ತಿ ಇತ್ತು, ಈಗ ಭಕ್ತಿ ಜೊತೆ ಎಂಜಾಯ್ಮೆಂಟ್ ಇತ್ತು.
ಎಂಜಾಯ್ಮೆಂಟ್ ಇದೆ, ಇಷ್ಟ ಹೇಳ್ತೀರಾ?
ಅದು ಮಾತ್ರ ಹೇಳಲಿಕ್ಕೆ ಬರ್ತದೆ.
ಮತ್ತೇನಾದರೂ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಶಿರಸಿಕ ಮಹಾರಾಜ್ ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಹೇಳುವಂಥದ್ದು ನೀವೆಲ್ಲರೂ ಕೂಡ ಬನ್ನಿ, ಇನ್ನೂ 10ನೇ ತಾರೀಕಿನವರೆಗೂ ವಿರಾಜಮಾನಾಗಿರ್ತಾನೆ, ಬನ್ನಿ, ವಿಸಿಟ್ ಮಾಡಿ, ಆತನನ್ನು ನೋಡಿ ದರ್ಶನವನ್ನು ಪಡೆಯಿರಿ, ಆತನನ್ನು ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ ಮುಖಾಂತರ ಶೇರ್ ಮಾಡಿ, ಅದಕ್ಕೆ ಶಿರಸಿಕ ಮಹಾರಾಜ್ ಪೇಜ್ನ ಟ್ಯಾಗ್ ಮಾಡಿ, ಯಾರ ವ್ಯೂಸ್ ಜಾಸ್ತಿ ಆಗಿರ್ತದೆ, ಯಾವ ಪೋಸ್ಟಿಗೆ ಜಾಸ್ತಿ ಲೈಕ್ಸ್ ಬಂದಿರ್ತದೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಬಹುಮಾನ ನಮ್ಮ ಕಮಿಟಿ ಕಡೆಯಿಂದ ಇದೆ.
ಆಯ್ತು ಸರ್, ಒಂದ್ಸಲ ಎಲ್ಲರನ್ನೂ ಪರಿಚಯ ಮಾಡಿಸ್ಬೋದಾ ನಿಮ್ಮ ಕಮಿಟಿಯವ್ರನ್ನ?
ಎಸ್, ಶಿರಸಿಕ ಮಹಾರಾಜ್ ಶ್ರೀ ಗಜಾನೋತ್ಸವ ಸಮಿತಿಯ ಸರ್ವ ಸದಸ್ಯರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅದರಲ್ಲಿ ಹಲವಾರು ಜನ ಇಲ್ಲಿಲ್ಲ, ಮೇ ಬಿ ಬೆರಳೆಣಿಕೆ ಎಷ್ಟು ಮಾತ್ರ ಇಲ್ಲಿದ್ದಾರೆ. ಹಲವಾರು ಜನರಿಗೆ ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಜೊತೆ ಸೊ ನಮ್ಮ ಶಿರಸಿಕ ಮಹಾರಾಜ್ ಶ್ರೀ ಗಜಾನೋತ್ಸವ ಸಮಿತಿ ಅಧ್ಯಕ್ಷರು ಭಾಸ್ಕರ್ ಮಡ್ಗಾಂವ್ಕರ್ ಸರ್ ನಮ್ಮ ಜೊತೆ ಇದ್ದಾರೆ. ಜೊತೆಗೆ ಪ್ರದೀಪ್ ಪವಾರ್ ಉಪಾಧ್ಯಕ್ಷರು ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಗುರುಸ್ವಾಮಿಗಳಾಗಿರ್ತಕ್ಕಂಥ ಸಂದೀಪ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೆ ಇವರೆಲ್ಲರೂ ಕೂಡ ನಮ್ಮ ಸಮಿತಿಯ ಸದಸ್ಯರು. ನಮ್ಮ ಮಂಜಣ್ಣ, ಹೌದು, ಹಾಗೆ ನಮ್ಮ ಇಲ್ಲಿ ಮುರಳಿ, ರಾಕೇಶ್, ರಿಷಬ್, ಹಾಗೆ ಎಲ್ಲ ಪ್ರಕಾಶ್ ಅಣ್ಣ ಎಲ್ಲ ಇದ್ದಾರೆ.
ಒಟ್ಟಾರೆ ಎಲ್ಲ. ಹಾಂ,
ಸಂಜು ಅಣ್ಣ ಇಲ್ಲಿದ್ದಾರೆ, ಹಾಗೆ ಮಲ್ಲೇಶ್ ಅಣ್ಣ ಇಲ್ಲಿದ್ದಾರೆ, ಪ್ರಭು ಅಣ್ಣ ಇಲ್ಲಿದ್ದಾರೆ, ಪ್ರೀತಮ್ ಇದ್ದಾನೆ ಇಲ್ಲಿ. ಸೊ ಹಾಗೆ ಇಲ್ಲಿ ಅದ್ವೈತ್, ಇವರೆಲ್ಲರೂ ಕೂಡ ಶಿರಸಿ ಕಾ ಮಹಾರಾಜ ಶ್ರೀ ಗಜಾನನ ಸಮಿತಿಯ ಭಾಗನೇ ಪ್ರತಿಯೊಬ್ಬರು ಕೂಡ. ಅದರ ಜೊತೆಗೆ ಅಯ್ಯಪ್ಪ ನಗರದ ಸರ್ವ ಏನು ಗ್ರಾಮಸ್ಥರೇನಿದ್ದಾರೆ ಪ್ರತಿಯೊಬ್ಬರು, ಅವರೆಲ್ಲರೂ ಕೂಡ ನಮ್ಮ ಸಮಿತಿಯ ಒಂದು ಭಾಗನೇ. ಹಾಗೆ ಸಿರ್ಸಿ ಕೂಡ ಒಂದು ಭಾಗ, ಉತ್ತರ ಕನ್ನಡ ಕೂಡ ಒಂದು ಭಾಗ. ಸೊ ಹಾಗೆ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಸಿರ್ಸಿಕಾ ಮಹಾರಾಜನ ಒಂದು ಭಾಗನೇ. ಬೋಲೋ ಸಿರ್ಸಿಕಾ ಮಹಾರಾಜ್ ಕೆ, ಬೋಲೋ ಸಿರ್ಸಿಕಾ ಮಹಾರಾಜ್ ಕೆ, ಬೋಲೋ ಸಿರ್ಸಿಕಾ ಮಹಾರಾಜ್ ಕೆ. ಈ ಭಗವಂತನ ಕುಟುಂಬವನ್ನು ನೋಡಲು ಕುಟುಂಬ ಸಮೇತರಾಗಿ ಬನ್ನಿ.